ಪದ್ಮ, ಬಂದು ನಾಷ್ಟ ಮಾಡು. ಅಯ್ಯೋ ಇಲ್ಲ ಕನಕ, ಮಾಡ್ಕೊ ಬಂದೆ. ಏನು ಮಾಡಿದ್ದೆ? ದೋಸೆ ಮಾಡಿದೆ. ಹೋದ್ವ ಮಕ್ಕಳು? ಹ್ಞೂ, ಕಳ್ಸ್ಬಿಟ್ಟು ಬಂದೆ ಕನಕ. ಇನ್ನೇನು ಸಮಾಚಾರ? ಹಬ್ಬದ ಕೆಲಸ ಎಲ್ಲ ಆಯ್ತಾ? ಹ್ಞೂ, ಎಲ್ಲ ಆಯ್ತು ಕಣ ಯಶೋದಕ್ಕ, ಹಬ್ಬದ ಕೆಲಸ ಎಲ್ಲ ಆಯ್ತು. ಊರಿಗೆ ಫೋನ್ ಮಾಡಿದ, ಬಂದದಂತ ಸಾವಿತ್ರಕ್ಕ. ಅಯ್ಯೋ, ಅದೇನು ಮೈಸೂರಿಗೆ ಹಾಲಕ್ಸಕ್ಕೇನೋ ಹೋದಾರಂತಲ್ಲ, ಬರೋಕಿಲ್ಲ ಅಂತೂ. ಮಾದೇವನ ಮನೆಗೇನೋ ಹಾಲಕ್ಸಕ್ ಹೋದಾರಂತಲ್ಲಕ್ಕ. ಓಹೋ, ಅಲ್ಲಿಗೆ ಹೋದಾರಂತ, ಹೋಗಿದ್ದದೇನೋ ಹಂಗಾರೆ. ಹ್ಞೂ ಸರಿ ಬಿಡು. ನೀನು ಅಕ್ಕ ಯಾವಾಗ ಹೋದಿ? ಅಯ್ಯೋ, ನಾನು ಒಯ್ಕಿಲ್ಲ ಕಣವ, ಒಯ್ಕಿಲ್ಲ ನಾನು. ಅಲ್ಲ, ಮಾದೇವನು ಬಂದಿತ್ತಂತಲ್ಲಕ್ಕ, ನಮ್ಮ ಮನೆ ತಕೊ ಬಂದಿತ್ತು. ಬಕ್ಕ ಅಂದ್ಬಿಟ್ಟು ಹೇಳ್ಬಿಟ್ಟೋಯ್ತು. ನಾನು ವರಲಕ್ಷ್ಮಿ ಹಬ್ಬ ಕಣಪ್ಪ, ಬೇಜಾರು ಮಾಡ್ಕೋಬೇಡ ಅಂತಂದೆ. ನಮ್ಮ ಅತ್ತೆ ಕರೆಯಕ್ಕೆ ಅಂತ ಬಂದಿದೆ ಅಂತಲ್ಲ, ಮತ್ತೆ ಮಾದೇವ ಹೋಗಕ್ಕಿಲ್ವಾ? ಅಯ್ಯೋ, ಏನು ಮಾಡಕ್ಕೆ, ಒಯ್ಕಿಲ್ಲ ಕಣ್ ಮಗ ನಾನು. ಅದೇನೋ ಅಂತಿದ್ರು ಅಂತ ಹಂಗೆ ಆಯಿತು. ಅವರೇ ಬೇಕಾ ಬಿಟ್ಟಾಗಿ ನಮ್ಮ ಅಣ್ಣವೇ ನಮ್ಮ ಅತ್ತಿಗೆನೂ ಮಾತಾಡ್ ಕಳ್ಸಿದ್ಮೇಲೆ ಇನ್ಯಾಕೆ ಹೋಗೋಣ ನಾನು? ನಾನು ಒಯ್ಕಿಲ್ಲ ಅಕ್ಕ. ಹಂಗಿಲ್ಲಕ್ಕ, ಸುಮ್ಕಿರು. ಕೆಂಪಕ್ಕನೂ ಅಷ್ಟೇ, ಸುಬ್ಬಣ್ಣು ಅಷ್ಟೇ. ನೀನು ಕಂಡ್ರೆ ಪ್ರಾಣನೇ ಮಡಿಕೊಂಡು ಕೂತವ್ರೆ, ನೀನು ಯಾಕೆ ಹಂಗೆ ತಪ್ಪು ತಿಳ್ಕೊಂಡು ಅವ್ರನ್ನ? ಅಯ್ಯೋ, ಜನ ಮುಂದ್ಗಡೆ ನಾಟಕ ಆಡ್ತಾರೆ ಅಷ್ಟೇ ಕಣ್ ಪದ್ಮ, ನಿನ್ಗೆ ಗೊತ್ತಿಲ್ಲ ಅವ್ರ ಬಗ್ಗೆ. ಅವ್ರೆ ಯಾವ್ಯಾವ ಥರದಲ್ಲಿ ಅವ್ರೆ ಅಂತ ನಿನ್ಗೆ ಏನು ಗೊತ್ತು? ಅದ್ರಲ್ಲಂತೂ ನಮ್ಮ ಅತ್ತಿಗೆಗೆ ದುರಾಂಕಾರ ಬಂದಿರೋಷ್ಟು ಯಾರಿಗೂ ಬಂದಿಲ್ಲ. ದುರಾಂಕಾರದಲ್ಲಿ ಸಾಯ್ತಾಳೆ ಗೊತ್ತಾ? ಏನೋ ನಮ್ಮ ಅವ್ವ ಅವಶ್ಯ ದುಡ್ಡು ಕಾಸು ಮಡಿಕೊಂಡು ಬಡ್ಡಿ ದುಡ್ಡು ಬರ್ತಿರೋದಕ್ಕೆ ಸಾಮಾನು ಸರಂಜಿ ಏನಂತ ತರ್ಸಾಕ್ತಾಳೆ. ತಿನ್ಕೊಂಡು ತಿನ್ಕೊಂಡು ಅವರೇ ಇಲ್ದ ಹೋಗಿದ್ರೆ ಗೊತ್ತಾಗೋದು. ಈಗ ಸಂಪಾದನೆ ಮಾಡೋ ದುಡ್ಡೆಲ್ಲ ನೀವು ಇವರೇ ಮಡಿಕತ್ತವ್ರಲ್ಲ ಇನ್ನೇನು. ಹಾಂ, ಅಯ್ಯೋ, ಹೆಂಗೋ ಚೆನ್ನಾಗಿರ್ಲಿ ಸುಮ್ಕಿರಕ್ಕ. ಅಯ್ಯೋ ಅಕ್ಕ, ಹೆಂಗೋ ಅಪ್ಪನ ಮನೆಯವ್ರು ಬದುಕಿದ್ರೆ ನೋಡೋರು ಖುಷಿ ಅಲ್ವಕ್ಕ? ನನಗೆ ಹೊಸ ದಿವಸ ನಮ್ಮ ಅಣ್ಣ ಕೆಲ್ಸಕ್ಕೆ ಹೋಯ್ತಿತ್ತಿಲ್ವಾ, ಕುಡ್ಕೊಂಡು ಕುಡ್ಕೊಂಡು ಮನಿಕತ್ತಿದ. ನೋಡಿದ್ರೆ ಹೊಟ್ಟೆ ಉರಿಯೋದು. ಈಗ ಹೆಂಗೋ ಕೆಲಸ ಮಾಡ್ಕೊಂಡು ಹೆಂಗೋ ಅಚ್ಚುಕಟ್ಟಾಗ ಅವ್ರೆ. ಅಪ್ಪನ ಮನೇಲಿ ಚೆನ್ನಾಗಿದ್ರೆ ಸಾಕು ಕಣಕ್ಕ, ನಮಗೆ ಮಾಡೋದೇ ಬೇಡ. ಚೆನ್ನಾಗಿರ್ಲಿ ಸುಮ್ಕಿರು, ಚೆನ್ನಾಗಿರ್ಲಿ ಅಂತ ಹಾರೈಸಕ್ಕ ನೀನು. ಹಂಗೆಲ್ಲ ಬೇಜಾರು ಮಾಡ್ಕೋಬೇಡ. ಹೆಣ್ಮಕ್ಳು ಯಾವತ್ತೂ ಅಪ್ಪನ ಬಗ್ಗೆ, ಅಪ್ಪನ ಮನೆ ಬಗ್ಗೆ ಒಳ್ಳೇದನ್ನೇ ಬಯಸ್ಬೇಕು ಕನಕ. ಚೆನ್ನಾಗಿರ್ಲಿ ಅಂತ ಅನ್ನು ನೀನು. ಅದೇ ಕಂಗಂದಿ ನೀನು. ಅಯ್ಯ, ಚೆನ್ನಾಗಿರ್ಬೇಡ ಅಂತ ಅನ್ನವ, ಚೆನ್ನಾಗಿರ್ಲಿ ಹೇಳು. ಅದಕ್ಕೆ ನಮ್ಮ ಅವ್ವ ನೋಡು, ನಾನು ಹೇಳೋದು ತಾಯಿ ಹಾಗೆಲ್ಲವ ಇವ್ರು ಸಂಪಾದನೆ ಮಾಡ್ಕೊಳಗಂಟ್ಲೆ ನಮ್ಮ ಅವ್ವನ ದುಡ್ಡು ಇಸ್ಕೊಂಡು ಇಸ್ಕೊಂಡು ತಿಂದರು. ಇವ್ರನ್ನ ಕಾಸು ನೋಡಿದಕ್ಷಣ ನಮ್ಮ ಅವ್ವನ್ನೇ ಕಡೆಗಂಡ್ರಲ್ಲ ಹೇಳು, ನನಗೆ ಎಷ್ಟು ಬೇಜಾರಾಕಿಲ್ಲ. ನನಗೆ ನಮ್ಮ ಅವ್ವನ ಕಂಡ್ರೆ ಎಷ್ಟು ಇಷ್ಟ ಗೊತ್ತಾ ನನಗೆ? ನಮ್ಮ ಅವ್ವ ಕಷ್ಟಪಡೋದ ನಾನು ಹೆಂಗೆ ನೋಡೋಕ್ಕಾಗದು? ಅವ್ರ ಅವ್ವನಿಗೆ ಏನೋ ಅಂದ್ಬಿಟ್ಟು ಅಂದ್ಬಿಟ್ಟು ಏನು ಯಾರುವಾಗ ಅಂದಿದ್ದದ? ನಿಮ್ಮ ಅವ್ವನ ಕೂಟ ಏನೋ ಮಾತಾಡ್ತಿತ್ತಂತೆ. ಇವಳು ಒಳ್ಳರ್ತನೆ ಯಾಕೆ ಮಾಡ್ಬೇಕಾಗಿತ್ತು ನಮ್ಮ ಅತ್ತಿಗೆ ಹೇಳ್ತೀಯಲ್ಲ ನೀನು? ಬಾಡ್ನ ಹೆಸ್ರು ಇಕ್ಬೇಕಾರೆ ಅವಳಿಗೆ ಚೆನ್ನಾಗಿರೋ ಕಣ್ ಕಂಡಂಗಿರವ ಅವಳು ಹಾಕುದ್ಲಂತೆ. ಅವಳಿಗೆ ಅವ್ವನಿಗೆ, ನಮ್ಮ ಅವ್ವನಿಗೆ ಮೂಳು ಮುಳಂಗಿರವ ಹಾಕಳಂತೆ. ಯಾಕೆ ಹೇಳು? ಈಗ ತತ್ತಿರ್ವಲ್ಲ ಹಾಗೆಲ್ಲವ ತಂತಿದ್ಲು ನಮ್ಮವ್ವ ಸಾಮಾನು ಸರಂಜಿ ಎಲ್ಲನೂ. ಈಗಲೂ ತಂದಳಂತೆ ಕಣ್ಮ ಪದ್ಮ. ಈಗಲೂ ನಮ್ಮವ್ವ ಹೇಳಿಲ್ವ, ಬಡ್ಡಿ ದುಡ್ಡೆಲ್ಲ ಮಡಿಕೊಳಕಿಲ್ಲವ, ಅದು ಇದು ಅಂತ ತರ್ಸ್ಕೊಡ್ತಾ ಇರ್ತೀನಿ ಮಧ್ಯದಲ್ಲಿ. ಅವರು ತಿಂಗ್ಳು ಕಾಣಂಗೆ ಒಟ್ಟಿಗೆ ತಂದುಬಿಡ್ತಾರೆ. ಇನ್ನು ಅದು ಸಕ್ಕರೆ, ಟೀ ಪುಡಿ, ಹಾಲು, ಅದು ಇದು. ಅಕಸ್ಮಾತು ಇವ್ರ ಮನೆ ಸಹ ಜಾಸ್ತಿ ಹಾಲು ಕೊಡೋಕಿವಲ್ಲ, ಒಂದು ಅರ್ಧ ಲೀಟ್ರ್ 1 ಲೀಟ್ರ್ ಹೊಡಿಕತ್ತಾರೆ. ಸಂದು ಅವ್ರು ಇವ್ರ ಮನೆ ತಗ ಬರ್ತಿರ್ತಾರಲ್ಲ, ಬಂದವ್ರಿಗೆಲ್ಲ ಟೀ ಕಾಫಿ ಕಾಯಿಸ್ಕೊಡ್ತಿರ್ತಾರಲ್ಲ, ಅದಕ್ಕೆ ಮಡಿಕೊಂಡಿರೋ ಅಲ್ಲಿ ಖಾಲಿ ಆದ್ರೂ ಆಮೇಲಿಂದ ಅವರು ಒಂದೊಂದು ತಿಂಗಳಿಗೆ 2-2 ಕೆಜಿ 3-3 ಕೆಜಿ ಸಕ್ಕರೆ ತಂದಿರ್ತಾರಲ್ಲ, 15 ದಿವಸಕ್ಕೂ ಬರೋಕ್ಕಿಲ್ಲ. ಇನ್ನು ಬಾಕಿ ಟೈಮಲ್ಲಿ ಏನಾದ್ರು ಬೇಕು ಅಂದರೆ ನಮ್ಮ ಅವ್ವನೇ ತರಿಸ್ಕೊಡ್ತದೆ. ಈಗ ಹಂಗೆಲ್ಲ ಆಡ್ಕೊಂಡು ನಮ್ಮ ಅವ್ವನ ಕಡೆಗೆ ಅಂತಾರಲ್ಲ. ಅಲ್ಲ, ರೋಗ ಬಂದಿದ್ಲು ತಾನೆ, ರೋಗನ್ಗೂ ಒಂದೇ ಸಮಯ ಇಕ್ಬೇಕಾಗಿತ್ತು, ನಮ್ಮ ಅವ್ವನಿಗೂ ಇಕ್ಬೇಕಾಗಿತ್ತು. ಹೇಳು ನೀನೇ ಮತ್ತೆ. ಇವಳ್ಯಾಕೆ ಎರಡೊಂಥರ ಎಣಿಸ್ಬೇಕಾಗಿತ್ತು ನಮ್ಮವ್ವ ನಮ್ಮ ಅತ್ತೆ ಅಂತ ಯಾಕೆ ಹೆಂಗೆ ಎಣಿಸ್ಬೇಕಾಗಿತ್ತು? ಈ ಬುದ್ಧಿ ಕಲ್ತವ್ರ ಸರಿಯಾ ಇವರು? ಅವ್ರು ಮಾಡೋದು ಮಾತ್ರ ಸರಿಯಾ? ಅದನ್ನ ಸಾವಿತ್ರಕ್ಕನ ಕೂಟ ಹೇಳ್ತಾ ಕುಂತಿಲ್ಲಂತೆ, ಹಿಂಗೆ ಮಾಡಿದ್ಲಲ್ಲ ಅಂತ. ಏಕ್ ತುಂಬ ಜಗಳಕ್ಕೆ ಬಿದ್ದುಬಿಟ್ಲಂತಲ್ಲ, ಯಾವ ಬುದ್ಧಿ ಕಲ್ತಿರ್ಬೇಕು? ಹಂಗಾರೆ ಆಗಾರೆ ಏನು ಮಾತಾಡ್ತಿದ್ದಿಲ್ಲ ನಮ್ಮವ್ವ. ಎಷ್ಟು ಬೋದ್ರು ಬಯಸ್ಕೊಳ್ಳೋಳು, ಎಷ್ಟು ಬೋದ್ರು ನಾನೇ ಹೇಳೋಣ ನಮ್ಮ ಅವ್ವನಿಗೆ, ಅವ್ವ ಅವ್ರು ಮಾತು ಕೇಳ್ತಾರೆ ಅಂದ್ಬಿಟ್ಟು ನೀನು ಹಿಂಗೆ ಬೈತೀಯಲ್ಲ ನೀನು ಅಂತ ನಮ್ಮ ಅವ್ವನಿಗೆ ಬೈಯೋನು. ನಮ್ಮ ಅವ್ವನಿಗೆ ಹಿಂತಿರ್ಕೊಂಡು ಇವಳು ಮಾತಾಡಂಗೆ ಆಗವಳಲ್ಲ ನೋಡು, ದುಡ್ಡು ಯಾವ್ಯಾವ ಕೆಲಸ ಮಾಡಿಸ್ತದೆ ಅಂದ್ಬಿಟ್ಟು ಮಳ್ಳೆಂಗಿರೋಳು. ಈಗ ದುಡ್ಡದೇ ನಮ್ಮ ಅಣ್ಣನೂ 1 ರೂಪಾಯಿ ಮಡಿಕತ್ತೆ ಅಲ್ವಂತೆ ಅವನು. ಅವನು ಯಾಕೆ ಎಡ್ತಿ ಕೈಲಿ ಅವರ ಕೊಡಬೇಕು, ಯಾಕೆ ಕೊಡಬೇಕು ಹೇಳು? ಅಯ್ಯೋ ಅಕ್ಕ, ಅದೇ ಕಂಗಂದು ಈಗ ನಿನಗೆ ಜಯಣೆ ಅವರ ಕೊಟ್ಟಿಲ್ವಾ? ಈಗ ಮನೆಯವರೆಲ್ಲ ನೀನು ಮಾಡ್ತಿತ್ತಾನೆ? ಯಾವಾರ ನಾನು ಮಾಡ್ತೀನಿ ಕಣವ, ಇಲ್ಲ ಅಂತ ಹೇಳಕ್ಕಿಲ್ಲ. ಇವತ್ತು 1 ರೂಪಾಯಿನಾರು ನಾನು ಖರ್ಚು ಮಾಡೋಕ್ಕಿಲ್ಲ. ಎಲ್ಲನೂ ಕೂಡಿಡ್ತೇವ್ನಿ. 1 ರೂಪಾಯಿ ದಂಡ ಮಾಡ್ತಿದ್ದೆ ನಾನು, ಹೇಳಿ ನೀನೇ. 1 ರೂಪಾಯಿ ದಂಡ ಮಾಡ್ತಿದ್ದಾನೆ. ಪ್ರತಿಯೊಂದು ದುಡ್ಡುವೆ ನನ್ನ ಕೈಲೇ ಕೊಡೋದು. ಗಂಡೈಕ್ಳಷ್ಟು ನಮ್ಮ ಸೂರ್ಯಚಂದ್ರನು ಅಷ್ಟೇ, ಅವ್ರ ಸಂಬಳ ದುಡ್ಡು ನನ್ನ ಕೈಲೇ ಕೊಡೋದು. ನಿಮ್ಮ ಜಯಣ್ಣು ಅಷ್ಟೇ ಕೊಡ್ತದೆ, ಯಾವ ಕಾಸಾದರೂ ನನ್ನ ಕೈಲಿ ಕೊಡ್ತದೆ. ಅದು ಮಡ್ಗೀನಿ. ಅವಳು ಹಂಗೆ ಮಾಡಾಳ ನಿನಗೆ ಅಪ್ಪನ ಮನೆಗೆ ಹೊರ್ತಾಳೆ. ಬಾಡು ಬಳ್ಳೆ ಹಂಗೆ ಹಿಂಗೆ ಅನ್ಕೊಂಡು ಹೋಗಿ ನೋಡ್ಕೊಬರಕ್ಕೆ ಮೊದಲೆಲ್ಲ ಹೋಯ್ತಾ ಇದ್ದಿತ್ತಿಲ್ಲ, 2 ತಿಂಗಳು 3 ತಿಂಗ್ಳಿಗೆ ಹೋಗೋಳು. ಈಗ ಹೋಟ್ಲಿಂದ ಹಂಗೆ ಹೋಯ್ತಾಳೆ, ಅದು ಯಾವಾಗ ಹೋಯ್ತಾಳೆ, ಅದು ಯಾವಾಗ ಇದು ಮಾಡ್ತಾಳೆ ಒಂದು ಗೊತ್ತಿಲ್ಲ. ಆಮೇಲೆ ಅವು ಬರ್ತಾಳಲ್ಲ, ಆಗ ದುಡ್ಡು ಕಾಸೆಲ್ಲ ಕೊಟ್ಟು ಕಳ್ಸೋದು, ಅದು ತಗೊಂತೀನಿ ಇದು ತಗೊಂತೀನಿ ಅಂದ್ಬಿಟ್ಟು. ಅವಳು ಮನೆ ಉದ್ಧಾರ ಮಾಡಲ್ಲ, ಅವಳು ಮಡಗಿದಳು ದುಡ್ಡು, ಅವಳು ಮಡಗಳೆ ಹೇಳು. ಇವನು ಯಾವಾರ ಏನಾದ್ರು ಬಿಗಿಯಾಗಿ ಕೈಲಿ ಮಡಿಕೊಂಡು ಮಾಡ್ಕೊಂಡು ಹೋಗ್ದಾನೆ ಬಿಟ್ಟು, ಅವಳಿಗೆ ಸಣ್ಣ ಮುಟ್ಲುವೆ ಕೆಲಸ ಮಾಡಿ ಹೋಟ್ಲಲ್ಲಿ ಸಂಪಾದನೆ ಮಾಡಿ ಅವಳಿಗೆ ದುಡ್ಡು ಕೊಡೋದಂತೆ. ಅವಳು ತವು 50 100 ಇವನು ಇಸ್ಕೊಳ್ಳೋದಂತೆ ನಮ್ಮ ಅಣ್ಣ. ಅಯ್ಯಪ್ಪ, ಯಾವ ಥರ ಬದಲಾಗೋನೆ ಗೊತ್ತಾ ನಮ್ಮ ಅಣ್ಣ? ಆಗೆಲ್ಲವ ನನ್ನ ಒಸಿ ಇಷ್ಟಪಡ್ತಿದ್ದಿಲ್ಲ ಕಣ್ಮಗ. ಏನಾರು ನನಗೆ ಅಚ್ಚುಕಟ್ಟಾಗಿ ಮಾತಾಡ್ಸ್ತಿಲ್ಲ ಕತಾಡ್ಸ್ತಿಲ್ಲ ಅಂದ್ರೆ ನಮ್ಮ ಮುತ್ತಿಗೆ ಹೊಡೆಯೋಕೆ ಹೊಂಟೋಗೋನು. ಹಂಗಿದ್ದವನು ಇವತ್ತು ನಾನು ಕಂಡ್ರೆ ಹಿಂಗೆ ಕಡೆಗೆ ಅಂತವನಲ್ಲ, ನನಗೆ ಎಷ್ಟು ಹೊಟ್ಟೆ ಉರಿಯಕ್ಕಿಲ್ಲ ಹೇಳು. ಹೇಳು ಮಗ ನೀನೇ. ಅಯ್ಯೋ ಯಶೋದಕ್ಕ, ನೀನು ಹಿಂಗಂತಳಲ್ಲ ಅಂತ ಬೇಜಾರು ಮಾಡ್ಕೊಬೇಡ. ಅವ್ರ ಮನೇಲಿ ಅವ್ರು ಹೆಂಗಾರೆ ಮಾಡ್ಕೊಳ್ಳಿ, ಅವ್ರ ನಮ್ಗೆ ಯಾಕಕ್ಕ? ನಾವು ಒಯ್ತೀವಿ ತಿಂತೀವಿ, ಉಣ್ಕೊಂಡು ತಿನ್ಕೊಂಡು ಅವ್ರು ಮಾಡಿದ ಅಂಬ್ಲಿಯೋ ಗಂಜಿಯೋ ಕುಡ್ಕೊಂಡು ಬರೋದು ಕಲಿಬೇಕು ಹೊರ್ತು ಅವೆಲ್ಲ ಯಾಕಕ್ಕ ನಮಗೆ ಯಾಕೆ? ಬೇಕಾದ್ರೆ ನೀನು ಎದುರುಗೆ ಬದ್ರಿಗೆ ಬೈದ್ಬಿಡು, ನೀನು ಹಿಂಗೆ ಮಾತಾಡ್ತೀಯಲ್ಲ ಅಂತ ಬೇಕಾದ್ರೆ ನನಗೆ ಬೈಯಿ, ನನಗೆ ಬೇಜಾರಾಕಿಲ್ಲಕ್ಕ. ಅಷ್ಟು ಬಿಟ್ಟು ನನಗೆ ಅವ್ರ ಮನೆ ಯಾವಾಗಲೂ ಬೇಡ ಕಣಕ್ಕ.
ನಮ್ಮ ಅವ್ವನು ದುಡ್ಡು ಬರ್ತದಲ್ವಕ್ಕ, ನಾನು 1 ರೂಪಾಯಿ ಇಸ್ಕೊಳಕಿಲ್ಲ ಕಣಕ್ಕ. ನಮ್ಮವ್ವ ತಿಂಡಿ ಗಿಂಡಿ ತಂದ್ರೆ ನಾನು ಬೈತೀನಿ, ಯಾಕೆ ತಕ ಬಂದಿ ನೀನು, ತರಬೇಡ ನೀನು, ಮಡಿಕೋ ಅಣ್ಣನಿಗೆ ಯಾವ್ದು ಆಯ್ತದೆ ಅಂದ್ಬಿಟ್ಟು. ಅವ್ರು ಚೆನ್ನಾಗಿರ್ಲಿ ಸುಮ್ಕಿರಕ, ಅವ್ರು ಚೆನ್ನಾಗಿದ್ರೆ ಹೆಂಗಾರ ಆಯ್ತದೆ. ಅಯ್ಯೋ, ಅಪ್ಪನ ಮನೆ ಬದುಕ್ತಾರೆ ಬಾಳ್ತಾರೆ ಅಂತ ಹೇಳಿದ್ರೆ ಖುಷಿ ಅಲ್ವಕ್ಕ? ನಿಮ್ಗೆ ಎಷ್ಟು ಸಂತೋಷ ಆಗಬೇಕು. ಈಗ ನಿಮ್ಮ ಅಣ್ಣನ ಮಕ್ಕಳೆಲ್ಲ ಒಂದು ದಾರಿ ಆಯಿತು. ಈಗ ಮಹಾದೇವನಿಗೂ ಮೈಸೂರಲ್ಲಿ ಮನೆ ಆಫೀಸ್ ಎಲ್ಲ ಬರ್ಕೊಟ್ಟಿದ್ದಂತೆ, ಬದುಕ್ಲಿ ಬಿಡು ಚೆನ್ನಾಗಿ. ಇನ್ನು ನಿಮ್ಮ ಸೋಬಿತ ಅವಳು ಅಚ್ಕಡ ಸೇರ್ಕೊಂಡ್ಲು, ಇನ್ನೇನು ಗೋವಿಂದ ಅಂಗಡಿ ಇಟ್ಕೊಂಡವ್ರು ಎಲ್ಲ ಚೆನ್ನಾಗವ್ರಲ್ಲಕ್ಕ. ನಿಮ್ಮ ಅಣ್ಣು ಬದುಕ್ತದೆ. ಹಾಗೆಲ್ಲ ಪಾಪ ನನಗೆ ಹೊಟ್ಟೆ ಉರಿಯೋದು ಎಷ್ಟೋ ಸತಿ. ನಾನುವೇ ಒಂದು 50-100 ರೂಪಾಯಿ ಕೊಟ್ಟಿನಿ ಅಣ್ಣನಿಗೆ ನಮ್ಮ ಮನೆ ತಗ ಬರಾಗ ಕುಡಿತಿತ್ತಲ್ಲ ಆಗ ಎಷ್ಟೋ ಸತಿ ನಾನು ಕಾಸು ಕೊಟ್ಟಿನಿ ಹೊಟ್ಟೆ ಉರ್ಕೊಂಡು. ಹಂಗಿರ್ಬೇಕಕ್ಕ, ಹೆಂಗೋ ಅಚ್ಚುಕಟ್ಟಾಗಿ ಸಂಪಾದನೆ ಮಾಡ್ಕೊಂಡು ಚೆನ್ನಾಗಿರ್ಲಿ ಸುಮ್ಕಿರು ಎಸದಕ್ಕ. ನಮಗೆ ಮಾಡ್ದ ಸಿಕ್ಕಿಲ್ಲ ಅವರು, ಅವರೇ ಚೆನ್ನಾಗಿರ್ಲಿ ಸುಮ್ಕಿರು. ಅಯ್ಯೋ, ನೀನು ಹೇಳ್ತೀಯ ನಿಮ್ಗಾರೆ ಗೌರಿ ಹಬ್ಬದಲ್ಲಿ ಕರ್ದಿ ಸೀರೆ ತಂದು ಸೀರೆ ಉಡ್ಸ್ಬಿಟ್ಟು ಕಳಿಸ್ತಾರೆ, ನಮ್ಗೆ ಅದು ಇಲ್ವಲ್ಲಕ್ಕ. ನಮ್ಮ ಅವ್ವ ತರಬೇಕು, ನಮ್ಮ ಅತ್ತಿಗೆ ತಂದಳು ನಿನಗೆ, ನಮ್ಮ ಅಣ್ಣ ತಂದನು ತರಕಿಲ್ಲ. ಕೆಂಪಕಾಯಿ ಅಷ್ಟೋ ಇಷ್ಟೋ ಮಾರ್ತದೆ ಸುಮ್ಕಿರು. ಅದು ಯಾಕಂಗಂದಿಯೇ? ಅಪ್ಪನ ಮನೇಲಿ ಅವ್ರು ಚೆನ್ನಾಗಿದ್ರೆ ಕನಕ ಅದಕ್ಕೆ ಅಣ್ಣವರು ನಮಗೂ ಕರ್ದಿ ಭಾವನಿಸ್ತಾರೆ. ನಾನು ಹೇಳೋದೊಂದು, ಎಷ್ಟು ಇಸ್ಕೊಂಟಿದ್ದಾರೆ ನಮ್ಮ ಅವ್ವರು, ಎಷ್ಟು ಇಸ್ಕೊಂಟಿದಾರಕ್ಕ? ಅವ್ರು ಸತ್ ಮೇಲೆ ನಮ್ಮನ್ನ ಭಾವಿಸ್ಬೇಕಾದ್ರು ನಮ್ಮ ಅಣ್ಣ ಅದಕ್ಕೆ ತಾನೇ, ಸುಮ್ಮನಿರು. ಅಯ್ಯೋ, ಅವ್ರು ಭಾವಿಸೋದು ಬೇಡ ಪದ್ಮ, ನಾನು ಹೋಗೋದು ಬೇಡ ಕಣವ, ಬೇಡ ಬೇಡ ಬೇಡ. ಅವ್ರ ಮನೆಗಳಿಗೆ ಹೋಗಿ ಅವ್ರನ್ನ ದಮ್ಮಯ್ಯ ದತ್ತಯ್ಯ ಐಕ್ರವ ನಿಮ್ಮ ಪ್ರಸಾದವ ಅನ್ಕೊಂಡು ನಾನು ನಿಂತ್ಕೊಳಕಿಲ್ಲ ಕಣ್ ಪದ್ಮ. ನೀನು ಹಿಂಗಂತಾಳಲೆ ಅಕ್ಕ, ಇವಳಿಗೆ ಎಷ್ಟು ದುರಂಕಾರ ಅನ್ಕೊಂಡ್ರೆ ಸಿಕ್ಕಿಲ್ಲ. ನನಗೆ ಇಷ್ಟ ಇಲ್ಲ ಕಣವ, ನನಗೆ ಇಷ್ಟ ಇಲ್ಲ ಅಂದ್ರೆ ಇಷ್ಟ ಇಲ್ಲ, ನಾನು ಹೋಗೋಕ್ಕೂ ಇಲ್ಲ. ಹಂಗುವೆ ನಿಮ್ಮ ಜಯಣ್ಣ ಹೋಗ್ಬಿಟ್ಟು ಬರೋಗು ಅಂತವು, ನಾನೇ ಹೋಯ್ಕಿಲ್ಲ ಅಂದೆ. ಇಲ್ಲಿ ಕೆಲಸ ಅಲ್ವಾ, ನಾವು ಹಬ್ಬದ ಕೆಲಸ ಬಿಟ್ಕೊಂಡು ಅಲ್ಲಿ ಹೋಗ್ಬೇಕು ಅಂತ ಏನು ಅವಶ್ಯಕತೆ ಇದ್ದದು? ಏನೋ ಬಂದಿದ್ದ, ಅವ್ನಿಗೆ ಬೇಜಾರು ಮಾಡ್ಬೇಕಲ್ಲ ಅಂದ್ಬಿಟ್ಟು ಬರ್ತೀನಿ ಅಂತ ಅಂದೆ. ಇನ್ನೇನು ಅವೆಲ್ಲ ಏನು ಮಾಡವು? ಸರಿ ಬಿಡಕ್ಕ, ನಿನ್ನಿಷ್ಟ. ನಾನು ಹೋಗೋನು, ನನಗೂ ಹಬ್ಬದ ಕೆಲಸ ಅನ್ಬೇಕ, ಹೆಂಗೆ ಹೋಗದು? ಅಯ್ಯೋ, ಹೋಗ್ದಾರ ಆಯ್ತದ, ಇನ್ನೊಂದ್ಸತಿ ಯಾವಾಗಾರ ಹೋಗುವೆ ಬಿಡು. ಅದಕ್ಕೆ ಉಂದು ಹೇಳಿನಿ, ಇನ್ನೊಂದಿವ್ಸ ಯಾವಾಗಾರ ಕರ್ಕೊಂಡು ಹೋಗವ, ನೋಡ್ಕತಿಲ್ಲ ಅಡ್ರೆಸ, ಕರ್ಕೊಂಡು ಹೋಗು ಅಂತ ಹೇಳಿನಿ. ಹೋಗುವೆ ಬಿಡು, ಇನ್ನೊಂದ್ಸತಿ ಯಾವಾಗಾರಯ್ಯ ಹೋಗಿವಂತೆ. ಬಾ ಪದ್ಮ ಬಾ, ನಾಷ್ಟನಾರು ಮಾಡುವೆ. ಇಲ್ಲಕ್ಕ, ನಿನ್ ಸಸರಿಲ್ಲ ಒಳಗವ್ರೆ ಕಣವ, ಎಲ್ಲ ಅಡುಗೆ ಮನೆ ಎಲ್ಲಾನು ಇನ್ನೊಂದ್ಸತಿ ಚೆನ್ನಾಗಿ ಸೀಟ್ಕೊಂಡು ಎಲ್ಲ ಇದು ಮಾಡ್ಕೊಳ್ಳಿ ಅಂತೇವನಿ. ಅಲ್ಲಿ ಹಿಂದ್ಗಡೆ ಒಬ್ಳು ಪಾತ್ರೆ ಬೆಳಗ್ತಾವಳೆ, ಇನ್ನೊಬ್ಳು ಅಡುಗೆ ಮನೆ ನಾನು ಸೀಟ್ಕೊತಾವಳೆ. ಹೆಂಗೋ ಮಾಡ್ಕೊ ಹೋಯ್ತಾರೆ ಬಿಡು, ನೀನು ಸೊಸೆರು ನೋಡ್ತೇನೆ, ಎಲ್ಲ ಚೆನ್ನಾಗಿ ಮಾಡ್ತಾರೆ. ಅಯ್ಯ, ಮಾಡ್ತಾರೆ ನೀನು ಧರ್ಮಕ್ಕೆ ಬುದ್ಧಿ ಕಳಕ್ ಮಾಡಾರ ಮಾಡ್ಲಾಕು. ಇನ್ನೇನು ವರಲಕ್ಷ್ಮಿ ಹಬ್ಬಕ್ಕೆ ಹೋದಾರ? ಅಯ್ಯೋ, ಏನದೆ ಅಂತ ಹೋದಾರವ, ಏನಿದದಲ್ಲಿ? ಕೂತ್ಕೋ, ನಾಲ್ಕು ಜನ ಹೋದ್ರೆ ಕೂತ್ಕೊಳಕ್ ಜಾಗಿಲ್ಲ. ಸರಿ ಕನಕ, ಬತ್ತೀನಿ ತಾಡಿಲಿ. ಕೂತ್ಕೋ ಪದ್ಮ, ಕೂತ್ಕೋ, ಹೋಗುವಂತೆ. ಬತ್ತೀನಿ, ಮಧ್ಯಾಹ್ನ ಊಟಕ್ಕೆ ಬರ್ತೀನಿ ಅಂತ ಅಂದವ್ರೆ. ಸಾಂಬಾರದೇ ಅನ್ನ ಮಾಡ್ತೀನಿ. ಸರಿ ಕಣವ, ಹೋಗ್ಬಿಟ್ ಬಾ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.